BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ದಾವಣಗೆರೆ ದಕ್ಷಿಣ ಕ್ಷೇತ್ರದಿಂದ ಆರು ಬಾರಿ ವಿಧಾನಸಭೆಗೆ ಆಯ್ಕೆಯಾದಂಥ ಅತ್ಯಂತ ಹಿರಿಯ ಮುತ್ಸದ್ದಿ ಶಾಮನೂರು ಶಂಕ್ ಶಿವಶಂಕರಪ್ಪನವರು ಈ ತೊಂಬತ್ತೈದು ವರ್ಷ ಈ ಸುದೀರ್ಘ ಜನತೆ ಸೇವೆಯನ್ನು ಮಾಡಿ ತೊಂಬತ್ತೈದನೇ ವರ್ಷದಲ್ಲಿ ನಮ್ಮನ್ನಗಲಿ ಹೋಗಿದ್ದಾರೆ. ಅವರ ನನ್ನ ಆತ್ಮೀಯ ಸ್ನೇಹಿತರು. ನನಗಷ್ಟೇ ಅಲ್ಲ, ನಮ್ಮ ಕುಟುಂಬದಲ್ಲಿ ಕುಮಾರಸ್ವಾಮಿಯವರಿಗೆ, ರೇವಣ್ಣವರಿಗೆ, ನಮ್ಮ ಕುಟುಂಬದ ಒಬ್ಬ ಒಡನಾಡಿಯಾದಂಥ ತಿಪ್ಪೇಸ್ವಾಮಿಯವರು ಎಮ್ ಎಲ್ ಸಿ ಏನಿದ್ದಾರೆ, ಅವರು ನನಗೆ ಐವತ್ತು ವರ್ಷದಿಂದ ನನ್ನ ಜೊತೆಲೇ ಇದ್ದಾರೆ. ಅವರಿಗೆ ಒಂದು ಬಾಂಧವ್ಯ ಬೆಳೆದಿತ್ತು. ಅವರು ಇವತ್ತೇನಾಗಲಿ ಹೋಗಿದ್ದಾರೆ. ನಾನು ನಾಳೆ ರಾಜ್ಯಸಭೆಯಲ್ಲಿ ಮಾತಾಡ್ತಕ್ಕಂಥ ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿ ನಾನು ದೆಹಲಿಯಿಂದ ಹೋಗ್ತಾ ಇದ್ದೀನಿ. ಈ ಕಾರಣದಿಂದ ನಾನು ಹೋಗಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಅವರ ಸರಳತೆ, ಸಜ್ಜನಿಕೆ, ಸಾಮಾನ್ಯ ಜನ ಜನತೆಯ ಬಗ್ಗೆ ಅವರು ಯಾವ ಕಳಕಳಿ ಇಟ್ಕೊಂಡಿದ್ರು ಅಂತ ಒಬ್ಬ ಹಿರಿಯ ಮುಖಂಡರು ನಮ್ಮನ್ನಾಗಲೇ ಹೋಗಿದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಪರಮೇಶ್ವರ ಚಿರಶಾಂತಿಯನ್ನು ಕೊಡಲಿ ಎಂದು ಪ್ರಾರ್ಥನೆ ಮಾಡ್ತೇನೆ. ಅಷ್ಟೇ ಅಲ್ಲ, ಅವರ ಕುಟುಂಬದವರಿಗೆ, ಅವರ ಮಕ್ಕಳು, ಸೊಸೆಯರು, ಇಡೀ ಕುಟುಂಬಕ್ಕೆ ನಾನು ಅವರು ಈ ದುಃಖವನ್ನು ತುಂಬಿಕೊಡೋದು ಕಷ್ಟ. ಅವರೆಲ್ಲರಿಗೂ ಪ್ರಾರ್ಥನೆ ಮಾಡ್ತೇನೆ. ಸಾಮಾನ್ಯವಾಗಿ ತೊಂಬತ್ತು ವರ್ಷ ಆದಮೇಲೆ ನಮ್ಮದು ಒಂದಡಿ ಮುಂದೆ ಇರುತ್ತೆ, ನಮ್ಮದೆಲ್ಲರದು ಅಷ್ಟೇ.
ಅವರು ಇವತ್ತೇನು ನಮ್ಮ ಬಿಟ್ಟು ಹೋಗಿದ್ದಾರೆ, ಇವತ್ತು ವಿಧಾನಸಭೆ ಸದಸ್ಯರು ಅಂದರೆ ಅರ್ಥ ಮಾಡಿಕೊಡ್ಬೇಕು. ಅದರಿಂದ ಅಂತ ಒಬ್ಬ ಹಿರಿಯ ಮುಖಂಡರು ನಮ್ಮ ನಗರಿ ಹೋಗಿರೋದೇನಿದೆ, ಅವರ ಆತ್ಮಕ್ಕೆ ಚಿರಶಾಂತಿ ಭಗವಂತ ಕೊಡಲಿ, ಮೋಕ್ಷ ಕೊಡಲಿ. ಅಷ್ಟೇ ಅಲ್ಲ, ಅವ್ರ ಕುಟುಂಬದವ್ರಿಗೂ ಈ ದುಃಖವನ್ನು ತುಂಬಿಕೊಳ್ತಕ್ಕಂಥ ಸರ್ವಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ. ಓಂ ಶಾಂತಿ. ಓಂ.